ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಧರ್ಮಸ್ಥಳ ಪ್ರಕರಣಕ್ಕೆ ದಿನಕ್ಕೊಂದು ತಿರುವುಗಳು ಸಿಗ್ತಾ ಇರೋದು. ಈಗಾಗಲೇ ಅನಾಮಿಕನ ಮುಖವಾಡವನ್ನು ಕಳಚಿದಂಥ ಮಾಜಿ ಪತ್ನಿ ಅಂತ ಹೇಳಿ ಭೀಮನ ಪತ್ನಿಯರನ್ನು ಕೂಡ ಮಾತನಾಡಿಸುವ ಕೆಲಸವನ್ನು ಅನೇಕ ಮಾಧ್ಯಮಗಳು ಕೂಡ ಮಾಡ್ತಾ ಇದ್ದಾವೆ. ಸದ್ಯದ ಮಟ್ಟಿಗೆ ಈಗಾಗಲೇ ಆತನ ನಿಜ ಬಣ್ಣ ಬಯಲಾಗಿಬಿಡ್ತು, ಮಾಸ್ಕ್ ಮ್ಯಾನ್ನ ಒಂದೊಂದೇ ಗುಟ್ಟುಗಳು ಕೂಡ ಹೊರಗೆ ಬಂದು ಬಿಡ್ತು ಅನ್ನೋ ಶೀರ್ಷಿಕೆಯ ಅಡಿಯಲ್ಲೇ ಒನ್ ವರ್ಷ ನನ್ನ ಸುದ್ದಿಯನ್ನು ಮಾಡ್ತಾ ಇದ್ದಾವೆ ಅನ್ನೋ ವಿರೋಧ ಕೂಡ ಒಂದು ಕಡೆ ಕೇಳಿ ಬರ್ತಾ ಇದೆ. ಈಗಾಗಲೇ ಮಾಧ್ಯಮಗಳು ಕೂಡ ಎಸ್ ಐ ಟಿಯ ಅಂತಿಮ ವರದಿ ಬರೋದಕ್ಕಿಂತ ಮುಂಚೆ ಒಂದು ನಿರ್ಧಾರಕ್ಕೆ ಬಂದು ಬಿಟ್ಟಿದ್ದಾವ ಅನ್ನೋ ರೀತಿಯಾದಂಥ ಚರ್ಚೆಗಳು ಕೂಡ ಸಾಮಾಜಿಕ ವಲಯದಲ್ಲೂ ಕೂಡ ಕೇಳಿ ಬರ್ತಾ ಇರೋದು. ಹತ್ತಾರು ಸ್ಥಳಗಳಲ್ಲಿ ನಾನು ಅಗದಿದ್ದೆ ಅನ್ನೋ ಮಾಹಿತಿಯನ್ನು ಕೊಟ್ಟಂಥ ಭೀಮಾ ಯಾಕೆ ಎಲ್ಲ ಕಡೆ ತೋರಿಸ್ಲೇ ಇಲ್ಲ ಅನ್ನೋ ಚರ್ಚೆಗಳು ಒಂದು ಕಡೆ, ಇನ್ನೊಂದು ಕಡೆ ಎರಡು ಜಾಗದಲ್ಲಿ ಮೂಳೆಗಳು ಸಿಕ್ಕಿವೆ, ಸದ್ಯ ಮಣ್ಣನ್ನು ಎಫ್ ಎಸ್ ಎಲ್ ವರದಿಗಾಗಿ ನಾವು ಕಳಿಸ್ಕೊಟ್ಟಿದ್ದೀವಿ ಅನ್ನೋ ಹೋಮ್ ಮಿನಿಸ್ಟರ್ ಅವರ ಹೇಳಿಕೆಯ ನಡುವೆಯೂ ಕೂಡ ಈಗಾಗಲೇ ಮಾಸ್ಕ್ ಮ್ಯಾನ್ ವಿರುದ್ಧವಾಗಿ ಅನೇಕ ಪ್ರತಿಭಟನೆಗಳು, ಹೋರಾಟಗಳು, ಕಂಪ್ಲೇಂಟ್ಗಳು ಈ ರೀತಿಯಾಗಿ ಒಂದೊಂದೇ ರೀತಿಯಾದಂಥ ಚರ್ಚೆಗಳು ಕೂಡ ನಡೀತಾ ಇವೆ. ಅದೇನೇ ಇರಲಿ, ಒಂದಿಲ್ಲೊಂದು ಹೊಸ ಕಂಪ್ಲೇಂಟ್ಗಳು ಬರ್ತಾ ಇದ್ದಾವೆ. ಎಲ್ಲವನ್ನೂ ಕೂಡ ಒಂದು ಜಾಗಕ್ಕೆ ತಳುಕು ಹಾಕಲಾಗ್ತಾ ಇದೆ. ಹಾಗಾಗಿ ಅಲ್ಲಿ ಏನೋ ಸಮಥಿಂಗ್ is there ಅನ್ನೋ ರೀತಿಯಾಗಿ ಅದರ ಸಂಬಂಧಪಟ್ಟ ಹಾಗೆ ಯಾರೂ ಕೂಡ ನ್ಯಾಯವನ್ನು ಕಂಡುಕೊಳ್ಳುವಲ್ಲಿ ಪ್ರಯತ್ನವನ್ನು ಮಾಡ್ತಾ ಇಲ್ವಲ್ಲ, ಯಾಕೆ ಸಾಮೂಹಿಕವಾದಂಥ ಸನ್ನಿಗೆ ಬಿದ್ದವರಂತೆ ಅನ್ನೋ ಮಾತುಗಳನ್ನು ನಾವು ಅನೇಕ ಪ್ರತಿಭಟನಾಕಾರರ ಮಾತುಗಳಲ್ಲಿ ಕೇಳ್ತೀವಲ್ವ, ಹಾಗೆ ಸತ್ಯವನ್ನು ಕಂಡುಕೊಳ್ಳುವೂ ಕೂಡ ಈ ರೀತಿಯಾಗಿ ಸನ್ನಿಗೆ ಬೀಳದಂತೆ ಸತ್ಯಶೋಧನೆ ಆಗಲಿ ಅಂತ. ಯಾಕೆಂದರೆ ನಿರಂತರವಾದಂಥ ಆರೋಪಗಳು ಸಾವಿರದ ಎಂಟುನೂರ ಎಪ್ಪತ್ತೇಳನೇ ಇಸುವಿಂದ ಇಲ್ಲಿಯವರೆಗೂ ಎರಡು ಸಾವಿರದ ಹನ್ನೆರಡರವರೆಗೂ ಕೇಳಿ ಬಂದಂಥ ಎಲ್ಲ ಅಪರಾಧಗಳ ಕೃತ್ಯಗಳ ಸತ್ಯವನ್ನು ಕಂಡುಕೊಳ್ಳುವಲ್ಲಿ ಎಲ್ಲರೂ ಪ್ರಯತ್ನ ಮಾಡಬೇಕು ಅಂತ. ಅಸಲಿಗೆ ಮೊದಲಿಗೆ ಮಾಸ್ಕ್ ಮ್ಯಾನ್ ಅವರ ಗೆಳೆಯ, ಈ ಮುಸುಕುದಾರಿಯ ಗೆಳೆಯ ರಾಜು ಅವ್ರನ್ನ ಮಾಧ್ಯಮಗಳು ಮಾತನಾಡಿಸ್ಬೇಕಾದ್ರೆ ಕುಡ್ದ ಮತ್ನಲ್ಲೇ ಆತ ಮಾತನಾಡಿದ್ದ. ಆದರೆ ಆರಂಭದಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟ, ಅದಾದ ನಂತರ ಬೇರೊಂದು ಮಾಧ್ಯಮಗಳಲ್ಲಿ ಮಾತನಾಡಬೇಕಾದ್ರೆ ಬೇರೆ ಬೇರೆ ಮಾತುಗಳನ್ನು ಆಡ್ತಾ ಇದ್ದಂತ. ಇಷ್ಟು ಬದಲಾವಣೆ ಯಾಕೆ ಅಂತ ಒಂದು ರೀತಿಯಾಗಿ ಕುಡ್ದ ಮತ್ನಲ್ಲಿ ಬಹಳಷ್ಟು ಜನರು ಸತ್ಯವನ್ನೇ ನುಡಿತಾರೆ ಅನ್ನೋ ರೀತಿಯಾಗಿದೆ. ಆದರೆ ಅಲ್ಲಿ ಹೇಳಿದಂಥ ಹೇಳಿಕೆಗಳಲ್ಲಿ ನನಗೆ ಮಾಹಿತಿ ಕಚೇರಿಯಿಂದ ಫೋನ್ ಬರ್ತಾ ಇತ್ತು ಅಂತ ಒಂದು ಕಡೆ ಹೇಳ್ತಾನೆ, ನೂರೈವತ್ತು ಮೃತದೇಹಗಳನ್ನು ಹೂತಿದ್ದೀನಿ ಅನ್ನೋ ಮಾತುಗಳನ್ನು ಒಂದು ಕಡೆ ಹೇಳ್ತಾನೆ. ಅದಾದಮೇಲೆ ಬೇರೆ ಮಾಧ್ಯಮಗಳಲ್ಲಿ ಹೇಳಬೇಕಾದ್ರೆ ನಾನು ಕೇವಲ ಎರಡೇ ಮೃತದೇಹಗಳನ್ನು ಹೂತಿದ್ದು, ನಮಗೆ ಮಾಹಿತಿ ಕಚೇರಿಯಿಂದ ಫೋನ್ ಬರ್ತಾ ಇತ್ತು, ನಮ್ಮ ಜೊತೆ ಎಲ್ಲರೂ ಕೂಡ ಇರ್ತಾ ಇದ್ರು ಅನ್ನೋ ರೀತಿಯಾಗೂ ಕೂಡ ಹೇಳಿಕೆಗಳನ್ನು ಕೊಡ್ತಾನೆ. ಸಹಜವಾಗಿ ಈ ಥರದ ಗೊಂದಲದ ಹೇಳಿಕೆಗಳಲ್ಲಿ ಅನುಮಾನಗಳು ಸಹಜವಾಗಿ ಮೂಡ್ತವೆ. ಅದೇನೇ ಇರಲಿ, ಅದನ್ನು ಪಕ್ಕಕ್ಕಿಟ್ಟು ಆತ ಎಸ್ ಐ ಟಿಯ ಮುಂದೆಯೂ ಕೂಡ ಈಗಾಗಲೇ ಹೇಳಿಕೆಗಳನ್ನು ಕೊಟ್ಟಿರೋದ್ರಿಂದ ಎಸ್ ಐ ಟಿ ತನ್ನದೇ ಆದಂಥ ರೀತಿಯಲ್ಲಿ ತನ್ನದೇ ಆದಂಥ ನಿಟ್ಟಿನಲ್ಲಿ ತನಿಖೆಯನ್ನು ನಡೆಸುತ್ತೆ. ಈಗಾಗಲೇ ಮಹೇಶ್ ತಿಮರೋಡಿ ಅವರು ಅರೆಸ್ಟ್ ಆಗಿದೆ, ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನ ಕೂಡ ಮುಂದುವರಿತಾ ಇದೆ. ಆ ಮಹೇಶ್ ತಿಮರೋಡಿ ಅವ್ರನ್ನ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ಮಾಡ್ತಾರೆ. ಅದಾದ ನಂತರ ಬೇಲ್ ಸಿಗುತ್ತಾ ಸಿಗಲ್ವಾ, ಇದು ನಾನ್ ಬೇಲಬಲ್ ಅಫೆನ್ಸ್ ಆಗಿರೋದ್ರಿಂದ ಮುಂದೆ ಏನಾಗುತ್ತೆ ಅನ್ನೋದು ಕೂಡ ನಾವು ಕಾದು ನೋಡಬೇಕು. ಇನ್ನೊಂದು ಕಡೆ ಸಮೀರ್ ಅವರು ಅವ್ರ ಜಾಮೀನು ಪಡೆದುಕೊಂಡಿರೋದ್ರಿಂದ ಅವರು ಸ್ವಲ್ಪ ಸೇಫ್ ಆಗಿದ್ದಾರೆ ಅನ್ನೋ ಚರ್ಚೆಗಳು ಕೂಡ ನಡೀತಾ ಇದೆ. ಇದರ ನಡುವೆ ಮಂಡ್ಯದಲ್ಲಿ ಮಾತನಾಡಿರ್ತಕ್ಕಂಥ ಅನಾಮಿಕನ ಮೊದಲ ಪತ್ನಿ ಆಕೆ ಈ ಭೀಮನ ಕುರಿತಾಗಿ ಒಂದಿಷ್ಟು ಸರಣಿ ಆರೋಪಗಳನ್ನು ಕೂಡ ಮಾಡಿದ್ದಾಳೆ. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ಕೂಡ ಮುಂದೆ ಗೊತ್ತಾಗಬೇಕಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನಾವು ಮದುವೆ ಆಗಿದ್ವಿ, ಏಳು ವರ್ಷ ಸಂಸಾರ ಮಾಡಿದ್ವಿ, ನಮಗೊಂದು ಹೆಣ್ಣು ಒಂದು ಗಂಡು ಮಗು ಇದೆ.
ಅವನ ಬಳಿ ಒಳ್ಳೆತನ ಇರಲಿಲ್ಲ, ಬರೀ ಸುಳ್ಳುಗಳನ್ನು ಹೇಳ್ತಾ ಇದ್ದ. ಮದುವೆ ಬಳಿಕ ಧರ್ಮಸ್ಥಳದ ನೇತ್ರಾವತಿಯಲ್ಲಿ ಏಳು ವರ್ಷ ನಾವಿದ್ವಿ. ಧರ್ಮಸ್ಥಳದಲ್ಲಿ ಕಸ ಗುಡಿಸ್ತಾ ಇದ್ವಿ, ಬಾತ್ರೂಮ್ ತೊಳಿತಾ ಇದ್ವಿ, ಈ ರೀತಿಯಾದಂಥ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ತಾ ಇದ್ವಿ. ಈಗ ಆತ ನೂರಾರು ಶವ ಹೂತಿದ್ದಾನೆ ಅಂತ ಹೇಳ್ತಾ ಇರೋದು ಶುದ್ಧ ಸುಳ್ಳು ಅನ್ನೋ ರೀತಿಯಾಗಿ ಒಂದು ಕಡೆ ಒಂದು ಮಾಧ್ಯಮದಲ್ಲಿ ಮಾತನಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಮಾಧ್ಯಮದಲ್ಲಿ ಇದೇ ಪತ್ನಿ ಮಾತನಾಡಬೇಕಾದ್ರೆ ಆತ ಈ ರೀತಿಯಾಗಿ ಹೂಳ್ತಾ ಇದ್ದದನ್ನು ನನಗೇನು ಗೊತ್ತಿಲ್ಲ, ಆತ ನನ್ನ ಬಳಿ ಏನೂ ಹೇಳ್ತಾ ಇರಲಿಲ್ಲ ಅನ್ನೋ ರೀತಿಯಾಗೂ ಕೂಡ ಮಾತನಾಡಿದ್ದಾಳೆ. ಒಟ್ಟಾರೆಯಾಗಿ ದುಡ್ಡಿನ ಆಮಿಷಕ್ಕೆ ಭೀಮ ಈ ರೀತಿಯಾಗಿ ಮಾಡಿರಬಹುದು ಅನ್ನೋ ಸ್ಫೋಟಕ ವಿಚಾರಗಳನ್ನು ಆಕೆ ಒಂದೊಂದೇ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇರೋದು. ಇಲ್ಲಿ ಯಾರ ಪರವಾಗಿಯೂ ಇಲ್ಲ, ವಿರುದ್ಧವಾಗಿಲ್ಲ. ಆದರೆ ಆಕೆ ಕೊಟ್ಟಿರ್ತಕ್ಕಂಥ ಹೇಳಿಕೆಗಳನ್ನು ನಾನು ವಿವರವಾಗಿ ಹೇಳ್ತಾ ಹೋಗ್ತೀನಿ. ಮಂಡ್ಯ ತಾಲೂಕಿನ ಚಿಕ್ಕಬಳ್ಳಿ ಗ್ರಾಮದಲ್ಲಿ ಹುಟ್ಟು ಬೆಳೆದಂಥ ಆತ ಭೀಮ ಮದುವೆಯಾದ ನಂತರ ನನ್ನನ್ನು ಅಂದರೆ ಈ ಪತ್ನಿಯನ್ನು ಧರ್ಮಸ್ಥಳ ಕರ್ಕೊಂಡು ಹೋದನಂತೆ. ಕ್ಷೇತ್ರದ ಧರ್ಮಾಧಿಕಾರಿಯಾಗಿರ್ತಕ್ಕಂಥ ದೊಡ್ಡವರ ಬಳಿಯೇ ಮದುವೆ ಮಾಡಿಕೊಟ್ರಂತೆ. ಏಳು ವರ್ಷ ಧರ್ಮಸ್ಥಳದಲ್ಲೇ ಇಬ್ಬರು ಕೂಡ ಅನ್ಯೋನ್ಯವಾಗಿ ಇದ್ರಂತೆ. ಒಟ್ಟಾರೆಯಾಗಿ ಪ್ರೀತಿ, ಪ್ರೇಮ ಮತ್ತು ಒಂದಿಷ್ಟು ನಂಬಿಕೆ, ವಿಶ್ವಾಸದಲ್ಲಿ ಇಬ್ಬರು ಕೂಡ ಸಂಸಾರವನ್ನು ಶುರು ಮಾಡ್ತಾರೆ. ಆತ ನೇತ್ರಾವತಿ ಸ್ನಾನಘಟ್ಟದಲ್ಲೇ ಕಸ ಗುಡಿಸೋದು. ಆರಂಭದಲ್ಲಿ ಹೇಳಿದಾಗೆ ಭೀಮ ಅಥವಾ ಚೆನ್ನಯ್ಯ, ನಿಜನಾಮ ಚಿನ್ನಯ್ಯ, ಆತ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಕಸ ಗುಡಿಸೋ ಕೆಲಸ ಮಾಡ್ತಿದ್ದ ಅಂತ ಹೇಳಿದ್ನಲ್ವ, ಅದು ಸತ್ಯ ಅನ್ನೋದು ಈಕೆಯ ಮಾತುಗಳಿಂದ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಶೌಚಾಲಯ ಸ್ವಚ್ಛ ಮಾಡುವ ಕೆಲಸವನ್ನು ಇಬ್ಬರು ಕೂಡ ಮಾಡ್ತಾ ಇದ್ವಿ. ಆರಂಭದಲ್ಲಿ ಅವನಿಗೆ ಮೂರು ಸಾವಿರ ರೂಪಾಯಿ ಸಂಬಳ ಇರ್ತಾ ಇತ್ತು. ರಾತ್ರಿ ಸಮಯದಲ್ಲಿ ನದಿಯಲ್ಲಿ ಯಾವುದಾದ್ರೂ ಅಪರಿಚಿತ ಶವ ಸಿಕ್ಕಲ್ಲಿ ಹೂಳುತ್ತಿದ್ದ ಅನ್ನೋ ರೀತಿಯಾಗಿ ಇಲ್ಲಿ ಸತ್ಯವನ್ನು ಆಕೆ ಹೇಳ್ಕೊಂಡಿರೋದು. ಆದರೆ ಈ ರೀತಿಯಾಗಿ ಅಪರಿಚಿತ ಅಸ್ವಾಭಾವಿಕ ಸಾವುಗಳ ಮೃತದೇಹಗಳನ್ನು ಉಳ್ತಾ ಇದ್ರು ಅನ್ನೋದು ನನಗೆ ಗೊತ್ತಿಲ್ಲ. ಹಣಕ್ಕೋಸ್ಕರ ಆತ ಏನೋ ಕಿತಾಪತಿಯನ್ನು ಮಾಡಿರಬೇಕು ಅನ್ನೋ ರೀತಿಯಾಗೂ ಕೂಡ ಹೇಳಿದ್ದಾಳೆ. ಹಾಗಾದರೆ ಆರಂಭದಲ್ಲಿ ಅಲ್ಲಿ ಏನಾದರೂ ಹಣಕ್ಕೋಸ್ಕರ ಬೇರೆ ರೀತಿಯಾದಂಥ ಕೇಸ್ಗಳು ಕೂಡ ಆತನ ಮೇಲೆ ತಳಕು ಹಾಕ್ಕೊಂಡಿತ್ತ ಅನ್ನೋ ಸತ್ಯಾಂಶಗಳು ಗೊತ್ತಾಗಬೇಕು. ಇನ್ನು ಆತ ಕೊಡ್ತಾ ಇದ್ದಂಥ ದೌರ್ಜನ್ಯಗಳ ಕುರಿತಾಗಿಯೂ ಕೂಡ ಆಕೆ ಮಾತನಾಡ್ತಾ ಹೋಗ್ತಾಳೆ. ನನಗೆ ಹೊಡೆಯೋದು ಬಡಿಯೋದು ಮಾಡ್ತಾ ಇದ್ದ, ವಿಚ್ಛೇದನ ವೇಳೆ ಜೀವನಾಂಶ ಕೊಡಲು ಸುಳ್ಳು ಹೇಳಿದ್ದ, ಜೀವನಾಂಶ ಕೊಡಲಿಕ್ಕೆ ಕೆಲಸ ಮಾಡ್ತಾ ಇಲ್ಲ ಅಂತ ಕೋರ್ಟ್ಗೆ ಆತ ಸುಳ್ಳು ಹೇಳಿದ್ದ. ಅಲ್ಲೂ ಕೂಡ ನನಗೆ ನ್ಯಾಯ ಸಿಗಲಿಲ್ಲ, ನನ್ನ ತಾಯಿಯೇ ನನ್ನ ಮಕ್ಕಳನ್ನು ಸಾಕಿದ್ರು. ನಮಗೆ ಧರ್ಮಸ್ಥಳ ಅಂದರೆ ನಮ್ಮ ಮನೆಯವರಿಗೆಲ್ರಿಗೂ ಕೂಡ ಪ್ರೀತಿ. ಗುಂಡಿ ತೋಡಿದ್ರೂ ಏನೂ ಸಿಕ್ಕಿಲ್ಲ ಅಂದರೆ ಆತ ಏನೋ ಕಿತಾಪತಿ ಮಾಡ್ತಾ ಇದ್ದಾನೆ ಅನ್ನಿಸ್ತಾ ಇದೆ ಅನ್ನೋ ರೀತಿಯಾಗಿ ಇಲ್ಲಿ ಆಕೆ ಒಪ್ಕೊಂಡಿರೋದು. ಹಾಗಾದರೆ ಗುಂಡಿ ತೋಡ್ದಾಗ ಏನಾದರೂ ಸಿಕ್ಕಿದ್ರೆ ಆತ ಕಿತಾಪತಿ ಮಾಡ್ತಾ ಇರಲಿಲ್ಲ ಅನ್ನೋದು ಈ ಪತ್ನಿಯ ವರ್ಷನ್ನ ಅನ್ನೋ ಅನುಮಾನ ಸಹಜವಾಗಿ ಮೂಡೋದು. ಇನ್ನೊಂದು ಕಡೆ ಆತ ಯಾವುದೇ ರೀತಿಯಾದಂಥ ಕೃತ್ಯಗಳು, ಈ ರೀತಿಯಾಗಿ ಯಾರೋ ಒಂದು ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಿದಂಥ ಮೃತದೇಹಗಳನ್ನು ಆತ ಹೂತಿದ್ದೀನಿ ಅಂತ ನನ್ನ ಬಳಿ ಯಾವತ್ತೂ ಕೂಡ ಹೇಳಿಲ್ಲ. ಯಾವಾಗಲೂ ಕೂಡ ಅಹಂಕಾರದಲ್ಲೇ ಮೆರಿತಾ ಇದ್ದ, ಅಣ್ಣ ತಮ್ಮಂದ್ರನ್ನ ಬಾಯಿಗೆ ಬಂದ ಹಾಗೆ ಬೈತಾ ಇದ್ದ ಅಂತಲೂ ಕೂಡ ಆಕೆ ಹೇಳಿದ್ದಾಳೆ. ಅವನು ಮೋಸಗಾರ, ಸುಳ್ಳುಗಾರ, ಅವನನ್ನು ಬಿಟ್ಟು ಬಂದದ್ದು ಒಳ್ಳೇದಾಯಿತು, ಇಟ್ಕೊಂಡವಳನ್ನು ಮದುವೆ ಮಾಡಿಕೊಳ್ಳಲು ನನಗೆ ಚಿತ್ರಹಿಂಸೆ ಕೊಟ್ಟು ಓಡಿಸ್ಬಿಟ್ಟ, ಬಹಳಷ್ಟು ಟಾರ್ಚರ್ನ ಕೊಟ್ಬಿಟ್ಟು ಅನ್ನ ಕೊಟ್ಟ ಜಾಗಕ್ಕೆ ಅನ್ಯಾಯ ಮಾಡಬಾರ್ದು, ಅವಳ ಒತ್ತಡಕ್ಕೆ ಆಮಿಷಕ್ಕೆ ಒಳಗಾಗಿ ಏನಾದರೂ ಈ ರೀತಿಯಾಗಿ ಮಾಡ್ತಾ ಇದ್ದಾನಾ ಅನ್ನೋ ರೀತಿಯಾಗೂ ಕೂಡ ಆಕೆ ಹೇಳಿರೋದು. ಧರ್ಮಸ್ಥಳದ ಹೆಸರನ್ನು ಕೆಡಿಸುತ್ತಿರುವ ಅವನು ಹಾಳಾಗಬೇಕು, ಅವನು ಸತ್ತು ಹೆಣ ಆದರೂ ಕೂಡ ನಾವು ಹೋಗಿ ನೋಡ್ಲಿಕ್ಕೆ ಹೋಗೋದಿಲ್ಲ ಅಂತ. ಡಿವೋರ್ಸ್ ಆದ ನಂತರ ಆ ಥರದ ಎಮೋಷನ್ಸ್ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಇನ್ನು ಆತನೇ ನಮ್ಮ ಮುಂದೆ ಇಲ್ಲವಾಗಿಬಿಟ್ಟಾಗಲೂ ಕೂಡ ನಾನು ನೋಡಲಿಕ್ಕೆ ಆ ಥರದ ಯಾವುದೇ ರೀತಿಯಾದಂಥ ಎಮೋಷನ್ಸ್ ಇಲ್ಲ ಅನ್ನೋ ರೀತಿಯಾಗಿ ಆಕೆ ಮಾತನಾಡ್ತಾ ಹೋಗಿರೋದು. ಮಾಸ್ಕ್ ಮ್ಯಾನ್ ಅಣ್ಣ ಹಾಗೂ ಮನೆಯವರೆಲ್ಲರೂ ಕೂಡ ಒಳ್ಳೆಯವರು. ಆತ ನನಗೆ ಹೊಡೆದಾಗ ನನ್ನ ಪರವಾಗಿ ಇರ್ತಾಯಿದ್ರು, ಇವನು ಸರಿ ಇಲ್ಲ, ಅವನನ್ನು ಟಿ ವಿಯಲ್ಲಿ ನೋಡಿದ ಮೊದಲ ದಿನವೇ ನನಗೆ ಗೊತ್ತಾಯಿತು ಆತನ ಫಿಸಿಕ್ಕು ಜೊತೆಗೆ ಆತ ಇರ್ತಕ್ಕಂಥ ಆಕಾರ ಈ ರೀತಿಯಾಗಿ ಕಸ ಗುಡಿಸ್ಕೊಂಡಿದ್ದ ಅನ್ನೋ ಚರ್ಚೆಗಳು ಅನೇಕ ಶುರುವಾದಾಗಲೇ ನನಗೆ ಗೊತ್ತಾಗ್ಬಿಡ್ತು. ಅವನ ದೇಹದ ಆಕಾರ ಎಲ್ಲವನ್ನೂ ನೋಡಿ ನಾನು ಇವನೇ ನನ್ನ ಗಂಡ, ಮೊದಲ ಗಂಡ ಅನ್ನೋದನ್ನ ನಾನು ಕಂಡುಕೊಂಡೆ ಅನ್ನೋ ರೀತಿಯಾಗಿ ಆಕೆ ಹೇಳ್ತಾ ಹೋಗ್ತಾಳೆ. ಶವಗಳನ್ನು ಹೂತ ಬಗ್ಗೆ ನಮ್ಮೊಂದಿಗೆ ಯಾವತ್ತೂ ಕೂಡ ಹೇಳಿಲ್ಲ. ಮತ್ತು ನೇತ್ರಾವತಿ ನದಿಯ ಬಳಿ ಯಾವುದಾದ್ರೂ ಮೃತದೇಹಗಳು ಸಿಕ್ಕಲ್ಲಿ ಆ ಒಡವೆಗಳನ್ನು ಆತನೇ ಕಸ್ಕೊಳ್ತಾ ಇದ್ದ ಅನ್ನೋ ಚರ್ಚೆಗಳು ಈಗ ನಡೀತಾ ಇದಾವಲ್ಲ, ಇದು ಕೂಡ ಸತ್ಯ ಅನ್ನೋ ರೀತಿಯಾಗಿ ಆಕೆ ಮಾತನಾಡ್ತಾ ಹೋಗೋದು. ಅದ್ರ ಬಗ್ಗೆ ನನಗೆ ಸರಿಯಾದಂಥ ಮಾಹಿತಿಯೂ ಗೊತ್ತಿಲ್ಲ ಅಂತ ಇನ್ನೊಂದು ಮಾಧ್ಯಮದಲ್ಲೂ ಕೂಡ ಕನ್ಫ್ಯೂಷನ್ನಾಗಿ ಆಕೆ ಮಾತನಾಡ್ತಾ ಹೋಗ್ತಾಳೆ. ಅದಾದ ಮೇಲೆ ಇವೆಲ್ಲ ಆರೋಪಗಳು ನನಗೆ ಶುದ್ಧ ಸುಳ್ಳು ಅನಿಸ್ತಾ ಇದೆ. ಯಾಕೆಂದರೆ ಎರಡು ವರ್ಷವಾದರೂ ನನಗೆ ನ್ಯಾಯ ಸಿಗದಿಲ್ಲ ಸಿಗದಿಲ್ಲ ಅನ್ನೋದು ಗೊತ್ತಾದ ಮೇಲೆ ನಾನು ನನ್ನ ತಾಯಿ ಮನೆಯಲ್ಲಿ ಇಬ್ಬರು ಮಕ್ಕಳೊಂದಿಗೆ ಡಿವೋರ್ಸ್ ನಂತರ ನಾನು ಆಶ್ರಯ ಪಡೆದುಕೊಂಡೆ. ಈಗ ಏಕಾಏಕಿಗೆ ಆತ ಮಾಧ್ಯಮಗಳ ಮುಂದೆ ಬಂದಿದ್ದಾನೆ, ಏನೋ ಸತ್ಯವನ್ನು ಹೇಳ್ತಾ ಇದ್ದೀನಿ ಅನ್ನೋ ರೀತಿಯಾಗಿ ಆತ ಬಡಬಡಾಯಿಸ್ತಾ ಇದ್ದಾನಲ್ವ. ಹಾಗಾಗಿ ನನಗೆ ಇನ್ನೂ ಕೂಡ ಆತನ ಮಾತುಗಳಲ್ಲಿ ಯಾವುದೇ ರೀತಿಯಾದಂಥ ವಿಶ್ವಾಸ ಇಲ್ಲ ಅನ್ನೋ ರೀತಿಯಾಗಿ ಮಾಧ್ಯಮಗಳ ಮುಂದೆ ಆಕೆ ತಪ್ಪೊಪ್ಕೊಂಡಿರೋದು. ಒಟ್ಟಾರೆಯಾಗಿ ಏಳು ವರ್ಷದ ಸಂಸಾರ. ಆತ ನಿರಂತರವಾಗಿ ಸಾವಿರದ ಒಂಬೈನೂರ ತೊಂಬತ್ತ ಐದರಿಂದ ಎರಡು ಸಾವಿರದ ಹನ್ನೆರಡರವರೆಗೆ ಅಟ್ಲೀಸ್ಟ್ ಹದಿನಾಲ್ಕರವರೆಗೆ ಅಲ್ಲಿ ಕೆಲಸ ಮಾಡಿದ್ದಾನೆ. ಈ ಪೀರಿಯಡ್ಡಲ್ಲಿ ಇವರಿಬ್ಬರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮದುವೆ ಆಗಿದ್ದು ಅಂದರೆ ಅದಾದ ಮೇಲೆ ಕೆಲವೇ ಏಳು ವರ್ಷಗಳಲ್ಲಿ ಈಕೆ ಬಿಟ್ಟು ಹೋಗಿರ್ತಾಳೆ. ಅವನು ಇನ್ನೊಬ್ಬಳು ಇಟ್ಕೊಂಡವಳ ಜೊತೆ ಸಂಸಾರ ಮಾಡಿಬಿಟ್ಟ ಅನ್ನೋ ಆರೋಪ ಕೇಳಿ ಬರ್ತಾ ಇದೆಯಲ್ಲ, ಆಕೆಯನ್ನು ಕೂಡ ಇವರು ಏನಾದರೂ ಸಂದರ್ಶನ ಮಾಡಿದ್ರೆ ಕೆಲವೊಂದು ಸತ್ಯಗಳು ಹೊರಗೆ ಬರುವ ಚಾನ್ಸಸ್ ಇರುತ್ತೆ. ಮೇ ಬಿ ಇಲ್ಲಿ ಯಾವುದೇ ರೀತಿಯಾಗಿ ಈಕೆಯ ಹೇಳಿಕೆಯಿಂದಲೇ ಆತ ಭಾಳ ಕಡುಕ್ರೂರಿ ಅನ್ನೋದನ್ನು ಕೂಡ ನಾವು ಒಪ್ಲಿಕ್ಕೆ ಆಗೋದಿಲ್ಲ. ಕುಟುಂಬದವರು ಕೂಡ ಅದೇ ರೀತಿಯಾದಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇನ್ನೊಂದು ಕಡೆ ದಿಕ್ಕು ತಪ್ಪಿಸುವ ಕೆಲಸವನ್ನು ಆತನ ಸ್ನೇಹಿತ ರಾಜು ಮಾಡಿದ್ದಾನೆ. ಇನ್ನು ಮಾರ ಆಗಿರ್ಬೋದು, ಜೊತೆಗೆ ಇದೇ ನಮಗೆ ಮಾಸ್ಕ್ ಮ್ಯಾನ್ ಅಂತ ಹೇಳಿ ಕರಿತೀವಲ್ಲ, ಈತನ ಸ್ವಂತ ಅಣ್ಣನ ಹೇಳಿಕೆಗಳಾಗಿರ್ಬೋದು, ಆತನ ಹೇಳಿಕೆಗಳು ಕೂಡ ಕೆಲವೊಂದು ಮಾಧ್ಯಮಗಳು ಹರಿದಾಡ್ತಾ ಇರೋದ್ರಿಂದ ಒಟ್ಟಾರೆಯಾಗಿ ಬಹಳ ಗೊಂದಲಕ್ಕೀಡು ಮಾಡಿರ್ತಕ್ಕಂಥ ಕೇಸ್ ಅನ್ನೋದಂತೂ ಸ್ಪಷ್ಟ. ಆದರೆ ನೋಡೋಣ ಏನೆಲ್ಲ ಆಗಬಹುದು ಅಂತ. ಸದ್ಯದ ಮಟ್ಟಿಗೆ ಮಹೇಶ್ ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡುವ ಕೆಲಸಕ್ಕೆ ಅಥವಾ ಸಮೀರ್ ಅವ್ರನ್ನ ಅರೆಸ್ಟ್ ಮಾಡುವ ಕೆಲಸಕ್ಕೆ ಪೊಲೀಸ್ನವರು ಮಾಡಿದ ರೀತಿ ಎಲ್ಲೋ ಒಂದು ಕಡೆ ಪರ ವಿರೋಧ ಚರ್ಚೆಗಳು ಅಸೆಂಬ್ಲಿಯಲ್ಲಿ ಸೆಷನ್ನಲ್ಲಿ ಗದ್ದಲ ಎಬ್ಬಿಸಿದ್ರಿಂದಲೋ ಅಥವಾ ಏನಾದರೂ ಈ ಕೇಸ್ನಲ್ಲಿ ಏನೂ ಸತ್ಯಾಂಶಗಳಿಲ್ಲ ಅನ್ನೋ ನಿರ್ಧಾರಕ್ಕೆ ಬಂದು ಏನಾದರೂ ಪೊಲೀಸ್ನವ್ರಿಗೆ ಸರ್ಕಾರ ಈ ರೀತಿಯಾದಂಥ ಆದೇಶವನ್ನು ಫುಲ್ ಆಫ್ ಇನ್ಚಾರ್ಜ್ನ ಏನಾದರೂ ಕೊಟ್ಟು ಬಿಡ್ತೋ ಎಲ್ಲವೂ ಕೂಡ ಇನ್ನೂ ಗೊತ್ತಾಗಬೇಕಾಗಿದೆ. ನೋಡೋಣ, ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.